ಇದರಲ್ಲಿ ಪಿಕಾಕ್ ಸ್ಟೈಲ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಗೋಲ್ಡ್ ಬಾಲ್ಸ್ ಬಂದಿದೆಯಲ್ಲ, ಅದಂತೂ ಇನ್ನ ಪ್ರಿಟಿಯಾಗಿ ಕಾಣಿಸುತ್ತೆ. ಈ ಒಂದು ಹಾರಮ್ಗೆ ಪೆಂಡೆಂಟ್ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ, because ಇದು ಗೋಲ್ಡ್ ಪಾಲಿಶ್ ಅಲ್ಲಿ ಬರುತ್ತೆ. ಈ ಒಂದು ಬ್ಯಾಂಗಲ್ಸ್ ನ ಯಾರು ಕೂಡ ಆರ್ಟಿಫಿಷಿಯಲ್ ಅಂತ ಹೇಳಕ್ ಸಾಧ್ಯನೇ ಇಲ್ಲ, ಅಷ್ಟು ಸಖತ್ತಾಗಿದೆ ಇದಂತೂ. ಜಸ್ಟ್ 200 ರುಪೀಸ್ಗೆ ಬ್ಯೂಟಿಫುಲ್ ಕಾಂಬೋಲಿ ನಾನು ಅಡ್ಜಸ್ಟ್ ಮಾಡಿ ಕೊಡ್ತಾ ಇರೋದು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Adya Jewellery vlog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಒಂದು ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು, ಯಾವುದೇ ಹೊಸ ಹೊಸ ಕಲೆಕ್ಷನ್ಸ್ ಅಪ್ಡೇಟ್ ಮಾಡಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ವಿಡಿಯೋಸ್ನ ಫಸ್ಟ್ ನೋಡಬಹುದು. ಅಂಡ್ ಎಸ್ ಗೈಸ್, ಯಾರೆಲ್ಲ ಮುಂಚೆಯಿಂದ ನನ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂಡ್ ಸಬ್ಸ್ಕ್ರೈಬ್ ಆಗಿದೆ ಆಲ್ರೆಡಿ, ಎಲ್ಲರಿಗೂ ಕೂಡ thank you so much. ಇವಾಗ ಏನ್ ಕಲೆಕ್ಷನ್ ತೋರಿಸ್ತೀನಿ, ಇದಕ್ಕೆ ನಾನು ಜಾಸ್ತಿ ಕಲೆಕ್ಷನ್ ಬೇಕು ಅಂದ್ರೆ ದಯವಿಟ್ಟು ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಒನ್ಸ್ ಹೋಗಿ ಚೆಕ್ ಮಾಡಿ, ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಅದ್ರಲ್ಲಿ ನಿಮಗೆ ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ನಿಮಗೆ ಆಕ್ಚುಲಿ ಅಲ್ಲಿ ಸಿಗುತ್ತೆ, ನಿಮಗೆ ಸಾಕಷ್ಟು ಕಲೆಕ್ಷನ್ ಸಿಗುತ್ತೆ. ಜೊತೆಗೆ ಎಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡ್ರೆ ಎಸ್, ನೀವು ಡೈರೆಕ್ಟ್ ಆಗಿ ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ಹೆಂಗೆ ಅಂತ ಅಂದ್ರೆ ಲೊಕೇಶನ್, ನನ್ನ ಮ್ಯಾಪ್ ಲೊಕೇಶನ್ ಬಂದ್ಬಿಟ್ಟು ಎಕ್ಸಾಕ್ಟ್ ಲೊಕೇಶನ್ ನಾನು ಮ್ಯಾಪ್ಗೆ ಲಿಂಕ್ ಮಾಡ್ಬಿಟ್ಟು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಹಾಕಿರ್ತೀನಿ. ಜಸ್ಟ್ ನೀವು ಟ್ಯಾಪ್ ಮಾಡಿದ್ರೆ ಸಾಕು, ನಿಮಗೆ ಲೊಕೇಶನ್ ಡೈರೆಕ್ಟ್ ಲೊಕೇಶನ್ ಓಪನ್ ಆಗುತ್ತೆ, ನೀವು ಬರ್ಬೋದು. ಜ್ಯುವೆಲ್ರಿ ಬುಕಿಂಗ್ ಮಾಡಬೇಕು ಅಂದ್ರೆ ಇಲ್ಲಿ ಕೆಳಗಡೆ ಬರ್ತಿರೋಂಥ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನೀವು ಬುಕಿಂಗ್ನ ಮಾಡ್ಕೋಬಹುದು. No cash on delivery, online payment ಮಾತ್ರ. ನೀವು ಯಾರಾದ್ರೂ ಬಸ್ಸಲ್ಲಿ ಬರ್ತೀರಾ ಆ ಥರ ಆಯ್ತು ಅಂತ ಅಂದ್ರೆ 258 ಬಸ್ ನಂಬರು ಮೆಜೆಸ್ಟಿಕ್ ಇಂದ ನೀವು ಬರ್ತೀನಿ ಅಂತ ಅಂದ್ರೆ, ಅಥವಾ ಮಾದಾವರ ತನಕ ಮೆಟ್ರೋ ಇದೆ ಇವಾಗ, ಮಾದಾವರದಿಂದ 2 ಸ್ಟಾಪು ಮಾದನಾಯಕನಹಳ್ಳಿ, ನೀವು ಇಲ್ಲಿ ಬರ್ಬೋದು. ಬಸ್ ಸ್ಟಾಪ್ ಇಂದ ವಾಕಬಲ್ ಡಿಸ್ಟೆನ್ಸ್ ಗೈಸ್ ಅಷ್ಟೇ. ನೀವು ಬಸ್ಸಲ್ಲಿ ಬಂದ್ರು ವಾಕಬಲ್ ಡಿಸ್ಟೆನ್ಸ್ ಬೇಗ ಬರ್ಬೋದು. ಮೆಟ್ರೋ ಬಂದು ಬಸ್ ಬಂದು ಕೂಡ 2 ನಿಮಿಷ ಬಸ್ ಸ್ಟಾಪ್ ಇಂದ ನೀವು ಬೇಗನೆ ಬರ್ಬೋದು. ಇಷ್ಟ ಹೇಳ್ತಾ ಇವತ್ತಿನ ಕಲೆಕ್ಷನ್ಸ್ ಒಂದಷ್ಟು ನೆಕ್ ಪೀಸ್ಗಳು, ಶಾರ್ಟ್ ನೆಕ್ ಪೀಸು ಮತ್ತೆ ಒಂದು ಹವಳ ಒಂದು ಡಿಸೈನ್ ರೀಸ್ಟಾಕ್ ಆಗಿದೆ, ಅದನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಹಾಗೆ ಒಂದು ಮರೂನ್ ಕಲರ್ ಅಲ್ಲಿ ಒಂದು long haram ಕೇಳಿದ್ರಿ, ಅದನ್ನು ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಇಷ್ಟು ಕಲೆಕ್ಷನ್ ಇವತ್ತು ತೋರಿಸ್ಬೇಕು. ಜೊತೆಗೆ ಒಂದ್ ಸ್ವಲ್ಪ ವೈಟ್ ಬೀಡ್ಸ್ ಅಲ್ಲಿ ಕಲೆಕ್ಷನ್ ಬಂದಿದೆ, ಎಲ್ಲಾನು ಕೂಡ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಸಾರಿ, ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ ಗೈಸ್, ಪ್ಲೀಸ್ ಲೈಕ್ ಮಾಡಿ. ಏನಕ್ಕಪ್ಪ ಅಂದ್ರೆ ನೀವು ವಿಡಿಯೋಗೆ ಲೈಕ್ ಮಾಡಿದಾಗ ಇನ್ನೊಂದ್ ಸ್ವಲ್ಪ ಜನಕ್ಕೆ ರೆಕಮೆಂಡೇಶನ್ ಹೋಗುತ್ತೆ, ಈ ಥರ ಒಂದು ವಿಡಿಯೋ ಇದೆ, ದಯವಿಟ್ಟು ಲೈಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು. ಅಂಡ್ ನಿನ್ನೆ ಒಂದು ಗ್ರೀನ್ long haramನ ತೋರಿಸಿದೆ. Thank you so much. Serious ಆಗಿ ವಿಡಿಯೋ ಅಪ್ಲೋಡ್ ಮಾಡಿ ಜಸ್ಟ್ ವಿತ್ ಇನ್ 1 ಅವರ್ ಅಲ್ಲಿ ಎಲ್ಲ ಕೂಡ ಸೋಲ್ಡ್ ಔಟ್ ಆಗಿದೆ. ತುಂಬಾ ಜನಕ್ಕಿಲ್ಲ ಅಂತ ಹೇಳಿದೀನಿ. ಸೀರಿಯಸ್ ಆಗಿ ನಿಮ್ಮ ಈ ಒಂದು ನಂಬಿಕೆಗೆ, ನಿಮ್ಮ ಒಂದು ಈ ಪ್ರೀತಿಗೆ ನಿಜವಾಗೂ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. 1 ಅವರು ಕೂಡ ಆಗಿಲ್ಲ ಗೈಸ್, ಬೇಗನೆ ಸೋಲ್ಡ್ ಆಗೋಯ್ತು. 10:15 ವಿಡಿಯೋ ಹಾಕಿದ್ ನಾನು ಇವತ್ತು. 11, 11:30 ಫೋನ್ ಮಾಡೋದಕ್ಕೆ ಎಷ್ಟೊಂದು ಜನಕ್ಕೆ ನಮ್ಮ ಏರಿಯಾದವರೇ ಬಂದು ತಗೋತೀವಿ ಅಂದ್ರೆ ಸ್ಟಾಕ್ ಇತ್ತಿಲ್ಲ, ಎಲ್ಲ ಕೂಡ ತಗೊಂಡಿದ್ರಿ. Thank you so much ನಿಮ್ಮ ಒಂದು ಟ್ರಸ್ಟ್ಗೆ, ನಿಮ್ಮ ನಂಬಿಕೆಗೆ. ಯಾಕಂದ್ರೆ ನಾನು ಯಾರು ಅಂದ್ರೆ ನಿಮ್ ಸರಿಯಾಗಿ ಗೊತ್ತಿರಲ್ಲ, ಅದು ನಂಬಿ ದುಡ್ಡು ಹಾಕಿರ್ತೀರಲ್ವಾ, ನಿಮ್ ನಂಬಿಕೆ ನಾನು ಖಂಡಿತವಾಗೂ ಉಳಿಸ್ಕೋತೀನಿ. ಆ ಒಂದು ಅಮೌಂಟ್ಗೆ ವರ್ತ್ ಆಗಿರುವಂಥ ಜ್ಯುವೆಲ್ರಿನ ನಾನು ಕೊಡ್ತೀನಿ. ಎಸ್, ಇವಾಗ ಅದೇ ತರ ಒಂದಷ್ಟು ಜ್ಯುವೆಲ್ರಿ ತೋರಿಸ್ತೀನಿ, ಬನ್ನಿ.
This beautiful ಆಗಿರುವಂತಹ ಮರೂನ್ ಬೀಡ್ಸ್ ಕಾಂಬೋ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇದು ಬ್ಲ್ಯಾಕ್ ಕಲರಲ್ಲಿ ಐಡೋಲ್ ಇರೋದ್ರಿಂದ ಸ್ವಲ್ಪ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ. ಬಟ್ ನೋಡಿ, ನಾನು ಕೈ ಇಟ್ಕೊಂಡು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ಅಂದರೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರೋದ್ರಿಂದ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಮಾಪ್ಗೆ ಅಡ್ಜಸ್ಟ್ ಆಗೋ ಥರ ಸೇಮ್ ಅದೇ ಟೈಪಲ್ಲಿ ನಿಮಗೆ ಲಕ್ಷ್ಮೀ jumka ಕೂಡ ಬರುತ್ತೆ. ಪೆಂಡೆಂಟಲ್ಲಿ ಕೂಡ ಅಷ್ಟೇ ಲಕ್ಷ್ಮಿಯೇ ಬರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಆಫರ್ ಅಂತ ಹೇಳಿಬಿಟ್ಟು ಇದ್ರ ಜೊತೆಗೆ ಇದೇ ಮರೂನ್ ಬೀಡ್ಸಲ್ಲಿರುವಂಥ ಈ ಒಂದು ಚೋಕರ್ನ ಕೊಡ್ತಾ ಇದ್ದೀನಿ. ಸೊ ನೀವು ಇಲ್ಲಿ ನೋಡ್ಬೋದು ಕ್ರಿಸ್ಟಲ್ನ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ. So first and premium quality ನಾನು ಇಲ್ಲಿ ನಿಮಗೆ ಪ್ರೆಸ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ನಿಮ್ಗೆ ಅವಾಗ ಗೊತ್ತಾಗುತ್ತೆ. ಆ್ಯಂಡ್ ಪೆಂಡೆಂಟಲ್ಲಿ ಕೂಡ ಅಷ್ಟೇ ಪ್ರೀಮಿಯಂ ಕ್ವಾಲಿಟಿ ಪೆಂಡೆಂಟ್ ಕೂಡ ಬರುತ್ತೆ. ಆ್ಯಂಡ್ ಇದರಲ್ಲಿ ನಿಮಗೆ ಫುಲ್ಲು ಕಾಂಬೋ ತೊಗೊಳೋದ್ರಿಂದ ವರ್ತ್ ಸಿಗುತ್ತೆ. ಹೆಂಗಪ್ಪ ಅಂತ ಅಂದರೆ ಸಿಂಗಲ್ ಕಾಂಬೋ ಆದರೆ ನಿಮಗೆ ಜಸ್ಟ್ ಹಾರಮು ಮತ್ತು jumka ಆದರೆ ನಿಮಗೆ ₹1350 ಆಗುತ್ತೆ. ಅದ್ರ ಜೊತೆ ನಿಮಗೆ ಹಾರಮ್, jumka ಪ್ಲಸ್ ಈ ಒಂದು ನೆಕ್ ಪೀಸ್, ಇದಕ್ಕೆ ಕೂಡ ಸಪ್ರೇಟ್ ಇಯರಿಂಗ್ಸ್ ಕೂಡ ಬರುತ್ತೆ. ಈ ಮೂರು ಕೂಡ ಆದರೆ ಜಸ್ಟ್ ₹1550 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಕಾಂಬೋ ಆಲ್ವೇಸ್ ಬೆಸ್ಟ್ ಇರುತ್ತೆ. ಸೊ ನೋಡಿ ಯಾವ್ದು ಬೇಕು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful long ಹಾರಮು. ಇದೊಂದು ತುಂಬ ಪ್ರಿಟಿ ಆಗಿದೆ. ಗೋಲ್ಡ್ ಪಾಲಿಶಲ್ಲಿ ನಿಮಗೆ jumka ಕೂಡ ಬರುತ್ತೆ. ಅದೇ ಗೋಲ್ಡ್ ಪಾಲಿಶಲ್ಲಿ ಸೇಮು ನಿಮಗೆ ಈ ಒಂದು ಜೇನ್ಗೂಡು ಟೈಪ್ ಡಿಸೈನ್ ಇರುವಂಥ ಒಂದು ಪೆಂಡೆಂಟ್ ಕೂಡ ಬರುತ್ತೆ. ಸಖತ್ತಾಗಿ ಬಂದಿದೆ. ಇದು ಬಂದ್ಬಿಟ್ಟು ನಿಮಗೆ ಶುಗರ್ ಬೀಡ್ಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ, ಕನ್ನಡದಲ್ಲಿ ಮನ್ಮಥಮಣಿ ಅಂತ ಏನೋ ಹೇಳ್ತಾರಂತೆ, ನನಗೂ ಕೂಡ ಗೊತ್ತಿಲ್ಲ ಸರಿಯಾಗಿ, ಬಟ್ ಇಂಗ್ಲೀಷಲ್ಲಿ ಶುಗರ್ ಬೀಡ್ಸ್ ಅಂತ ಹೇಳ್ತಾರೆ. ಆ ಒಂದು ಕ್ವಾಲಿಟಿಯಲ್ಲಿ ಬರುವಂಥದ್ದು ಸಖತ್ತಾಗಿ ಬಂದಿದೆ. ನಿಮಗೆ ಇದು ಎರಡು ಹತ್ರ ಮಾಪ್ ಸ್ಟೈಲಲ್ಲಿ ಬರುತ್ತೆ, ಬಟ್ ಅದು ಮಾಪ್ ಅಲ್ಲ, ಬೀಡ್ಸ್ನ ಅವರು ಆ ಥರ ಪ್ಲೇನ್ ವೈಟ್ ಬಂದರೆ ಚೆನ್ನಾಗಿ ಕಾಣೋದು ಅಂತರ ಆ ಥರ ಅಡ್ಜಸ್ಟ್ ಮಾಡಿರೋದು. ಆ್ಯಂಡ್ ನೀವು ಪೆಂಡೆಂಟ್ ನೋಡ್ಬೋದು, ಇದಕ್ಕೆ ಹೈಲೈಟಾಗಿ ಕಾಣಿಸುತ್ತೆ ಪೆಂಡೆಂಟು. ಇದು ಬಂದ್ಬಿಟ್ಟು ನಿಮಗೆ ತುಂಬ ಲಾಂಗ್ ಕೂಡ ಬರಲ್ಲ, ತುಂಬ ಶಾರ್ಟ್ ಕೂಡ ಬರಲ್ಲ, 3x4 ಬರುತ್ತಲ್ಲ ಆ ಲೆಂತಲ್ಲಿ ನಿಮಗೆ ಈ ಒಂದು ಹಾರಂ ಬರುತ್ತೆ. ಸಖತ್ತಾಗಿದೆ. ನಿಮಗೆ ಮಾಪ್ ಬರೋದಲ್ಲ, ಅದೇ ಸ್ಟೈಲಲ್ಲಿ jumka ಕೂಡ ಬರುತ್ತೆ. This beautiful ಆಗಿರುವಂಥ ಈ ಒಂದು long haram ನಿಮಗೆ 1350 ರುಪೀಸಿಗೆ ಸಿಗುತ್ತೆ. ₹1350 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಹಾಗೆ ಹೊಸದಾಗಿ ನಿಮಗೋಸ್ಕರ ಅಂತ ಹೇಳ್ಬಿಟ್ಟು 3 ಲೇಯರಲ್ಲಿ this beautiful ಈ ಒಂದು ಲಕ್ಷ್ಮೀ ಪೆಂಡೆಂಟ್, ಅದು ನಕ್ಷಿ ಡಿಸೈನ್ ಇರುವಂಥ ಒಂದು ನೆಕ್ ಪೀಸ್ನ ತಂದಿದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಮಾಪ್ ಸ್ಟೈಲಲ್ಲಿ ನಿಮಗೆ ಪಿಕಾಕ್ ಬರುತ್ತೆ, ಜೊತೆಗೆ ಸೆಂಟರಲ್ಲಿ ಗೋಲ್ಡನ್ ಬೀಡ್ಸ್ ಬಂದಿರೋದು ತುಂಬ ಹೈಲೈಟಾಗಿ ಕಾಣಿಸುವಂಥದ್ದು. ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತಾಗಿ ಕೊಟ್ಟಿದ್ದಾರೆ. ಅದು ಪ್ರೀಮಿಯಂ ಕ್ವಾಲಿಟಿ ಫುಲ್ಲು ಮ್ಯಾಟ್ ಫಿನಿಶಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ನಿಮಗೆ ಮಾಪ್ ಕೊಟ್ಟಿದ್ದಾರಲ್ಲ, ಅದಕ್ಕೆ ಮ್ಯಾಚಿಂಗ್ ಆಗಿ jumka ಕೂಡ ಬರುತ್ತೆ, ಅದು ಪಿಕಾಕ್ ಇಯರಿಂಗ್ಸ್ ಕೂಡ ಬರುತ್ತೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಈಗ long haram ಹೆಂಗಪ್ಪ ಅಂತ ಅಂದರೆ ಮಾಪ್ಗೆ ಮ್ಯಾಚ್ ಆಗೋ ಥರನೇ ಇಯರಿಂಗ್ಸ್ ಕೂಡ ಕೊಟ್ಟಿರ್ತಾರೆ. ನೋಡಿ ಸೂಪರಾಗಿ ಕ್ವಾಲಿಟಿ ಬಂದಿದೆ. ಸೇಮ್ ಎಲ್ಲದು ಕೂಡ ಅಮ್ಕಿ ಅಮ್ಕಿ ನಾನು ತೋರಿಸ್ತಾ ಇದ್ದೀನಿ ಬೀಡ್ಸ್ನ ಎಷ್ಟು ನೀಟಾಗಿ ಫಸ್ಟ್ ಪ್ರೀಮಿಯಂ ಕ್ವಾಲಿಟಿಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಪೆಂಡೆಂಟಲ್ಲಿ ನಿಮಗೆ ಪಿಕಾಕ್ ಡಿಸೈನ್ ಕೂಡ ಬರುತ್ತೆ. ಪ್ರೈಸು ₹1250 ಫ್ರೀ ಶಿಪ್ಪಿಂಗ್ ಆಗುತ್ತೆ. This beautiful Lakshmi bangles ನೀವು ಇಲ್ಲಿ ನೋಡ್ಬೋದು, ಎಷ್ಟು ಚೆನ್ನಾಗಿ ಲಕ್ಷ್ಮಿ ಪಾಲಿಶ್ನ ಕೊಟ್ಟು As it is same gold ಥರನೇ ಬರುತ್ತೆ ಇದು. Because ಏನಕ್ಕಪ್ಪ ಅಂತಂದರೆ ಫುಲ್ಲು ಗೋಲ್ಡ್ ಪಾಲಿಶು, ನಿಮ್ಗೆ ಎಲ್ಲೂ ಒಂದು ಸ್ಟೋನ್ ಥರ ಆಗಲಿ ಏನು ಕೂಡ ಬರೋದಿಲ್ಲ ಗೈಸ್. ಇದರಲ್ಲಿ ನಿಮಗೆ 2.2, 2.4, 2.6 ಆ್ಯಂಡ್ 2.8 ಇಷ್ಟು ಸೈಜ್ ಕೂಡ ಈಗ ನಿಮಗೆ ಸಿಗುತ್ತೆ. ಇವಾಗ ನಾನು ತೋರಿಸ್ತಾ ಇರೋದು ಬಂದ್ಬಿಟ್ಟು ನಿಮಗೆ 2.6ಅಲ್ಲಿ ನಾನು ತೋರಿಸ್ತಾ ಇರೋದು. ಇದರಲ್ಲಿ ಇಷ್ಟು ಸೈಜಸ್ ಕೂಡ ನನ್ನ ಕಡೆ ಅವೈಲೇಬಲ್ ಇದೆ. ನೋಡ್ಬೋದು, ಕಾಯಿನ್ ಲಕ್ಷ್ಮಿ ಟೈಪಲ್ಲಿ ಇರೋ ಬ್ಯಾಂಗಲ್ಸು ಸೇಮ್ ಎಷ್ಟು ಚೆನ್ನಾಗಿ ಲಕ್ಷ್ಮಿ ಫಿನಿಶಿಂಗ್ ಕೊಟ್ಟು ನೀಟಾಗಿ ಗೋಲ್ಡ್ ಪಾಲಿಶಲ್ಲಿ ಮಾಡಿದ್ದಾರೆ. ಸಖತ್ತಾಗಿ ಬಂದಿದೆ. This beautiful 2 bangles ನಿಮಗೆ 550 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗಿದೆ, 550. ಈ ಸೀಸನ್ ಬಿಗ್ ಬಾಸ್ನ ನೀವು ನೋಡ್ತಾ ಇದ್ರೆ ಮೋಕ್ಷಿತ್ ಅವರಂತೂ ತುಂಬ ಚೆನ್ನಾಗಿ ಜೆನ್ಯೂನ್ ಆಗಿ ಆಡ್ತಾ ಇದ್ದಾರೆ. ಏನು ಇವರು ಜುವೆಲಿಂದ ಸಡನ್ ಆಗಿ ಬಿಗ್ ಬಾಸ್ ಕಡೆ ಹೋದ್ರು ಅಂತ ನೋಡ್ತಾ ಇದ್ದೀರಾ? ಹೌದು, ಮೋಕ್ಷಿತಾ ಅವರು ಒಂದು ಎಪಿಸೋಡಲ್ಲಿ ಈ ಒಂದು ಜ್ಯುವೆಲ್ರಿನ ಹಾಕಿದ್ರು. ತುಂಬ ಚೆನ್ನಾಗಿದೆ. ಪಿಕಾಕ್ ಸ್ಟೈಲ್ ಜ್ಯುವೆಲ್ರಿ, ಪ್ರೀಮಿಯಂ ಕ್ವಾಲಿಟಿ ಇದೆ. ನೀವು ಇಲ್ಲಿ ನೋಡ್ಬೋದು, ರೋಪ್ ಕೂಡ ಫುಲ್ಲು ಗೋಲ್ಡ್ ಪಾಲಿಶಲ್ಲಿ ಬರುತ್ತೆ. ಹಾಗೇನೇ ಈ ಒಂದು ಪರ್ಲು ರೌಂಡಾಗಿ ಬಂದಿರೋದು ಜೊತೆಗೆ ಪಿಕಾಕ್ ಬಂದಿರೋದು ಸಖತ್ತಾಗಿ ಕಾಣಿಸುತ್ತೆ ಗೈಸ್. ಇದು 3 ಸ್ಟೆಪ್ಪಲ್ಲಿ ಬರುತ್ತೆ ನಿಮಗೆ. ಅಂದರೆ ಚೈನ್ ಒಂದ್ರ ಮೇಲೆ ಒಂದು ಆ ಥರ ಬಂದ್ಬಿಟ್ಟು ಅದು ಒಂದು ರೋಪ್ ಟೈಪಲ್ಲಿ ಅವರು ಮಾಡಿರ್ತಾರೆ. ಸಖತ್ತಾಗಿ ಬಂದಿದೆ. ಇಯರಿಂಗ್ಸ್ ಕೂಡ ಅಷ್ಟೇ, ಅದೇ ಥರನೇ ಪಿಕಾಕ್ ಸ್ಟೈಲಲ್ಲಿ ಇಯರಿಂಗ್ಸ್ ಕೂಡ ಬಂದಿದೆ. ಹಾಗೆ ತುಂಬ ಸಿಂಪಲಾಗಿ ಕೂಡ ಕಾಣಿಸುತ್ತೆ. ಸಿಂಪಲ್ ಆ್ಯಂಡ್ ಎಲಿಗೆಂಟ್ಗೆ ನಿಮ್ಗೆ ಯೂಸ್ ಮಾಡ್ಬೋದು. ಜಸ್ಟ್ 550 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೀವಂತೂ ಅಂಬಾನಿ ಅಂದರೆ ಯಾರಿಗೆ ತಾನೇ ಗೊತ್ತಿರಲ್ಲ ಗೈಸ್, ಎಲ್ರಿಗೂ ಗೊತ್ತಿರುತ್ತೆ. ಅದರಲ್ಲೂ ನೀತಾ ಅಂಬಾನಿಯವರು ಅವ್ರ ಮಗನ ಮದುವೆಗೆ ಈ ಥರದ್ದು ಒಂದು ಗ್ರೀನ್ ಸೆಟ್ನ ಹಾಕಿದ್ರು. ತುಂಬಾ ಟ್ರೆಂಡಿಂಗ್ ಆಗಿತ್ತು. ಎಲ್ಲಿ ನೋಡಿದ್ರು ಅದೇ ಥರ ಒಂದು ಸೆಟ್ ಆಗಿತ್ತು. ಇವಾಗ ನಾನು ನಿಮಗೆ ಸ್ಪೆಷಲ್ ಆಗಿ ನಮ್ಮ ಕಸ್ಟಮರ್ಸ್ಗೆ ಸ್ಪೆಷಲಾಗಿ ಕೊಡಬೇಕು ಅಂತ ಹೇಳ್ಬಿಟ್ಟು, ಸೊ ನೋಡ್ಬೋದು ನೀವು, ನೇವಿ ಬ್ಲೂ ಕಲರ್, ಅದರಲ್ಲಿ ಸ್ವಲ್ಪ ರಾಣಿ ಬ್ಲೂ ಟೈಪಲ್ಲಿ ನಾನು ತರಿಸಿದ್ದೀನಿ. ಆ್ಯಕ್ಚುಲಿ ಇದು ಬ್ಲ್ಯಾಕ್ ಕಲರ್ ಐಡಲ್ ಇಟ್ಟರು ಗೊತ್ತಾಗ್ತಾ ಇಲ್ಲ ಅಷ್ಟು ಕಲರು, ಅಥವಾ ವೈಟಲ್ಲಿ ಇಟ್ಟರು ಕೂಡ ಗೊತ್ತಾಗ್ತಿಲ್ಲ. ಹಾಗಾಗಿ ನಾನು ರೆಡ್ಡನ್ನು ಹಾಕಿದ್ದೀನಿ. ಇದು ಫುಲ್ಲು ನಿಮಗೆ ರಾಣಿ ಬ್ಲೂ ಅಂತ ಹೇಳ್ತಾರಲ್ಲ, ಆ ಥರ ಕಲರಲ್ಲಿ ಬರುತ್ತೆ. ಬಟ್ ನಂಗೆ ಅದು ವಿಡಿಯೋದಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ. ಅದು ಹಿಂಗೆ ನಾನು ಫೋಟೋ ತೆಗಿಯೋಕೋರು ವಿಡಿಯೋ ತೆಗಿಯೋಕೋರು ಬರ್ತಾ ಇಲ್ಲ. ಸೊ ಏನು ಮಾಡೋಕ್ಕಾಗಲ್ಲ ಬಿಡು ಅಂತ ಹೇಳ್ಬಿಟ್ಟು ನಾನು ಆದಷ್ಟು ಕೈಲಿ ಇಟ್ಕೊಂಡೆಲ್ಲ ನೀಟಾಗಿ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ this beautiful ಆಗಿರುವಂಥ ಈ ಒಂದು ಹಾರಮ್ ವಿತ್ ಸ್ಟಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1350 ರೂಪಾಯಿ ಬರುತ್ತೆ. ಯಾವುದೇ ಥರ ಕ್ವಾಲಿಟಿ ಇಶ್ಯೂಸ್ ಬರೋದಿಲ್ಲ. ಸಖತ್ ಆ್ಯಂಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ನಿಮಗೆ ಸಿಗುತ್ತೆ.
ಇವಾಗ ತೋರಿಸಿರುವಂತಹ ಅಷ್ಟು ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಗೈಸ್, ಒಂದೇ ಒಂದು ಲೈಕ್ ಮಾಡ್ಬಿಡಿ. ಇದರಿಂದ ತುಂಬಾ ಜನಕ್ಕೆ ನನ್ನ ರೆಕಮೆಂಡೇಶನ್ ಹೋಗುತ್ತೆ ಗೈಸ್, ತುಂಬಾ ಹೆಲ್ಪ್ ಆಗುತ್ತೆ ನನಗೆ. Thank you. Please ಯಾರೆಲ್ಲ ಲೈಕ್ ಮಾಡಿದ್ರೆ ಅವ್ರಿಗೆ ಇವಾಗೆ thank you ಹೇಳ್ತಾ ಇದ್ದೀನಿ. ಆ್ಯಂಡ್ ಆಲ್ಸೋ ಸಬ್ಸ್ಕ್ರೈಬ್ ಆಗಿರೋರಿಗೆ ಸ್ಪೆಷಲ್ thank you ಹೇಳ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ವೆಡ್ಡಿಂಗ್ ಸೀಸನ್ ಬಂತು, ಹಬ್ಬಗಳು ಬರುತ್ತೆ. ದಯವಿಟ್ಟು ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಇಷ್ಟ ಆಯ್ತು ಅಂದ್ರೆ ಅವರು ತಗೊಂತಾರೆ, ನಂಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್. ಆಕ್ಚುಲಿ ನಾಳೆ ಇನ್ನಷ್ಟು ಹೊಸ ಹೊಸ ಕಲೆಕ್ಷನ್ಸ್ ತರಿಸೋ ಪ್ಲಾನ್ ಇದೆ. ಅದನ್ನ ಬರುತ್ತೋ ಇಲ್ವೋ, ಬಟ್ ಬುಕ್ ಅಂತೂ ಮಾಡಿದ್ದೀನಿ ನಿಮ್ಗೋಸ್ಕರ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಏನ್ ಕಲೆಕ್ಷನ್ ತೋರಿಸ್ತೀನಿ ಅದೆಲ್ಲ ಕೂಡ ಸಿಂಗಲ್ ಪೀಸ್, ಎರಡು ಪೀಸ್ ಅಷ್ಟೇ ಇರೋದು ಸ್ಟಾಕು. ನಿಮಗೆ ಬೇಕು ಅಂದ್ರೆ ಬೇಗ ಬುಕ್ ಮಾಡ್ಕೋಬೇಕು. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.